Hello guys, welcome back to the Siri channel. Guys, ಇವತ್ತು ನಾನು ಕುಕ್ಕಿಂಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಕುಕ್ಕಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ನಾನು ಫ್ರೆಶ್ ಅಪ್ ಆಗಿ ಬಂದಿರುವಂಥದ್ದು. ಫ್ರೆಶ್ ಅಪ್ ಆಗೋಕ್ಕಿಂತ ಮುಂಚೆ ನಾನು ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ನ ಮಾಡಿಕೊಂಡೆ. ಅದು ಹೋಮ್ ರೆಮಿಡೀಸ್ನ ಯೂಸ್ ಮಾಡಿ, ಮನೇಲೇ ಇರುವಂಥ ಪದಾರ್ಥಗಳನ್ನ ಯೂಸ್ ಮಾಡಿ ನಾನು ಹೇಗೆ ಮಾಡಿಕೊಂಡೆ ಅಂತ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ಹಾಗೆಯೇ ನಾನು ಇವತ್ತು ಏನೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಗೈಸ್, ಗೊತ್ತಲ್ಲ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವಾಗ ನಾನು ಹೇರ್ ಕೇರ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಶ್ ಅಪ್ ಆಗೋಕ್ಕಿಂತ ಮುಂಚಿತವಾಗಿ ನಾನು ಡ್ರೈ ಹೇರಲ್ಲಿ ಯಾವಾಗಲೂ ಹೇರ್ ವಾಶ್ನ ಮಾಡೋಕ್ಕೆ ಹೋಗಲ್ಲ, ಇನ್ನೂ ತುಂಬ ಡ್ರೈ ಆಗಿಬಿಡುತ್ತೆ ಅಂತ. ಯಾಕಂದರೆ ನನ್ನ ಹೇರ್ ಬಂದು ಟ್ರೀಟ್ಮೆಂಟ್ ಹೇರ್ ಮತ್ತು ಕಲರಿಂಗ್ ಹೇರ್ ಆಗಿರೋದ್ರಿಂದ ತುಂಬ ಡ್ರೈ ಆಗಿಬಿಟ್ಟಿದೆ. ಸೊ ಹಾಗಾಗಿ ಇವತ್ತು ನಾನು ಮೊಸರನ್ನ ಯೂಸ್ ಮಾಡ್ತಾಯಿದ್ದೀನಿ ಹೇರ್ ಪ್ಯಾಕಿಗೆ. ಸೊ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮೊಸರು ಬಂದು ನ್ಯಾಚುರಲ್ ಕಂಡೀಷ್ನರ್ ಆಗಿಯೂ ನಿಮ್ಮ ಹೇರ್ಗೆ ಯೂಸ್ ಆಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಹೇರ್ ಸ್ಪಾ ಎಲ್ಲನೂ ಮಾಡಿಸ್ಕೊಳ್ಳೋಕ್ಕೆ ಸಲೂನ್ಗೆ ಹೋಗ್ತೀರಾ, ಬಟ್ ಮನೇಲೇ ಇದ್ದು ಈ ಥರ ಮೊಸರನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಹೇರು ಕೂಡ ಸಾಫ್ಟ್ ಆಗುತ್ತೆ, ನಿಮ್ಮ ಹೇರಿನ ಡ್ರೈನೆಸ್ನ ಕಮ್ಮಿ ಮಾಡುತ್ತೆ. ನಂದು ಕಲರಿಂಗ್ಸು ಹೈಲೈಟ್ಸು ಮಾಡಿಸಿ ತುಂಬ ಡ್ರೈ ಡ್ರೈ ಅನಿಸುತ್ತೆ, ಕಲರಿಂಗ್ ಹೇರ್ ಆಗಿರೋರಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಆದಷ್ಟು ಡ್ರೈ ಹೇರಲ್ಲಿ ಹೇರ್ ವಾಶ್ನ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಈ ಥರ ಹೋಮ್ ರೆಮಿಡೀಸ್ ಯಾವುದಾದ್ರೂ ಯೂಸ್ ಮಾಡಿಕೊಂಡು ಹೇರ್ ವಾಶ್ನ ಮಾಡ್ಕೋತೀನಿ. ಇವಾಗ ನೋಡಿದ್ರಲ್ಲ, ಇಷ್ಟೇ ಒಂದು ಹಾಫ್ ಬಾಟಲ್ ಕಪ್ ಮೊಸರನ್ನ ಯೂಸ್ ಮಾಡಿದ್ರೆ ಸಾಕು. ಇವಾಗ ಎರಡನೇದು ಬಂದು ಫೇಸ್ ಸ್ಕ್ರಬ್ಬನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ಗೈಸ್, ಏನಂದರೆ ನಂದು ಊರಿಗೆ ಹೋಗಿದ್ದೆ ಅಲ್ವಾ, ಸೊ ಹಾಗಾಗಿ ಫುಲ್ ಸ್ಕಿನ್ನೆಲ್ಲ ಟ್ಯಾನ್ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ನಾನು ಮೊಸರು ಮತ್ತು ಕಾಫಿ ಪೌಡರನ್ನು ಯೂಸ್ ಮಾಡಿ ನಾನು ಇವಾಗ ಫೇಸ್ ಪ್ಯಾಕ್ ಪ್ಲಸ್ ಫೇಸ್ ಸ್ಕ್ರಬ್ನ ನಾನು ಮಾಡ್ಕೊಂಡಿದ್ದೀನಿ. ಎರಡು ಕೂಡ ಒಂದರಲ್ಲೇ. ಏನಂತ ಅಂದರೆ ನಾವು ಇನ್ಸ್ಟೆಂಟ್ ಕಾಫಿ ಪೌಡರ್ಗಿಂತ ರೆಗ್ಯುಲರಾಗಿ ಮನೇಲೆಲ್ಲ ನಾರ್ಮಲ್ ಕಾಫಿ ಪೌಡರ್ ಯೂಸ್ ಮಾಡ್ತಾರಲ್ವ, ಸೊ ಅದನ್ನು ತಗೊಂಡ್ರೆ ಸಾಕು. ಯಾಕಂದರೆ ಅದ್ರದ್ದು ತುರಿ ತುರಿ ಥರ ಅಂಶ ಇರುತ್ತೆ. ಸೊ ಹಾಗಾಗಿ ನಮಗೆ ಸ್ಕ್ರಬ್ಬು ಕೂಡ ಆಗುತ್ತೆ, ಫೇಸ್ಗೆ ಪ್ಯಾಕ್ ಕೂಡ ಆಗುತ್ತೆ. ಇವಾಗ ಒಂದು 5-10 ಮಿನಿಟ್ಸ್ ಬಿಟ್ಟು ಹೇರ್ ವಾಶು ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ನಾನು ಇವತ್ತಿನ ಅಡಿಗೆಗೆ ಟೊಮೆಟೊ ಸಾಂಬಾರು, ರೈಸ್ ಮತ್ತು ಹಾಲು ಕೀರು ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೀನಿ. ಸೊ ಮಳೆ ಬೇರೆ ಬರ್ತಾಯಿತ್ತು, ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ನನ್ನ ಮಗ ಬಂದು ಬಂದು ಮಾತಾಡಿಸ್ತಾ ಇದ್ದ. ಇವಾಗ ಟೊಮೊಟೊ ಸಾಂಬಾರು ತುಂಬ ಅಂದರೆ ತುಂಬ ಈಸಿ ಗೈಸ್ ನಾನು ಮಾಡ್ಕೊಳ್ಳೋದು. ಟೊಮೊಟೊನೆಲ್ಲ ಗ್ರೈಂಡ್ ಮಾಡ್ಕೋತೀನಿ, ಇಲ್ಲಾಂದರೆ ಕೈಯೆಲ್ಲ ಮ್ಯಾಶ್ ಮಾಡ್ಕೋತೀನಿ. ಇವತ್ತು ನಾನು ಕೈಯೆಲ್ಲ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ ಸಾಂಬಾರು ಪೌಡರ್ ಮತ್ತು ಟೊಮೆಟೊನ. ನೆಕ್ಸ್ಟು ಒಂದು ಅರ್ಧ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಮತ್ತು ಸಾಸಿವೆನ ಹಾಕಿ ಒಗ್ಗರಣೆ ಹಾಕಿ ನಾನೇನು ಪೇಸ್ಟ್ ಮಾಡ್ಕೊಂಡಿದ್ದೆ ಟೊಮೊಟೊ ಮತ್ತು ಖಾರದ್ದು, ಅದನ್ನು ಹಾಕಿ ಅರಿಶಿನ ಪುಡಿನ ಹಾಕ್ತೀನಿ ಅಷ್ಟೇ. ಅದನ್ನು ಮಾಡಿಸಿ ಒಂದು ಮಳ್ಳು ಮಳ್ಳಿಸಿದ್ರೆ, ಕುದಿಸಿದ್ರೆ, ಕುದಿ ಬಂದರೆ ಮುಗೀತು ಟೊಮೊಟೊ ಸಾಂಬಾರು. ಇಷ್ಟೇ ಈಸಿ, ಬೇಗ ಪಟ್ ಅಂತ ಮಾಡ್ಕೊಂಬಿಡ್ಬೋದು. ಇದ್ರ ಜೊತೆಗೆ ಪಕ್ಕನೇ ನಾನು ಖೀರು ಮಾಡ್ಕೊಳ್ಳೋಕ್ಕೆ ದ್ರಾಕ್ಷಿ ಗೋಡಂಬಿನ ಸ್ವಲ್ಪ ಒಂದು ಅರ್ಧ ಚಮಚ ತುಪ್ಪನ ಹಾಕಿ ಹುರ್ಕೋತಾ ಇದ್ದೀನಿ. ಸೊ ನನ್ನ ಮಗ ಬಂದು ಬಂದು ಮಧ್ಯೆ ಮಾತಾಡಿಸ್ತಾ ಇದ್ದ. ಟಿವಿಲೂ ಕೂಡ ಮಜಾ ಕಾಮಿಡಿ ಕಿಲಾಡಿಗಳು ಎಲ್ಲ ಬರ್ತಾಯಿತ್ತು, ಮಹಾನಟಿ ಎಲ್ಲ. ಅದನ್ನು ನೋಡಿಕೊಂಡು ಸಾಂಗ್ ಕೇಳಿಕೊಂಡು ನನ್ನ ಮಗನ ಜೊತೆನೂ ಮಾತಾಡಿಕೊಂಡು ಹಂಗೆ ಅಡುಗೆ ಮಾಡ್ತಾಯಿದ್ದೆ. ಇವಾಗ ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದಾದ್ಮೇಲೆ ಅದೇ ಬಾಣಲೀಲಿ ನಾನು ಇವಾಗ ಶಾವಿಗೆನೂ ಕೂಡ ಹುರ್ಕೋತಾ ಇದ್ದೀನಿ. ಶಾವಿಗೆ ಸ್ವಲ್ಪ ಕೆಂಪಗೆ ಆದಮೇಲೆ ನಾವು ಎತ್ಕೊಳ್ಳುವಂಥದ್ದು. ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಮನೆಯಲ್ಲಿ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಈ ಥರ ಮಾಡಿದರೆ. ನಾನು ಹಾಲು ಮಿಕ್ಕಿದ್ರು ಕೂಡ ಇದೇ ಥರ ಮಾಡ್ತೀನಿ, ಅವಾಗ ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಇವಾಗ ನಾನು ಹಾಲೇನು ಕಾಯಿಸಿ ಇಟ್ಕೊಂಡಿದ್ದೆ ಅದನ್ನು ಹಾಕಿ ಇವಾಗ ಸಕ್ಕರೆನ ಹಾಕಿದ್ದೀನಿ. ಎಲ್ಲನೂ ನಾನು ಇವಾಗ ಕಣ್ಣಲ್ತೇನೆ ಹಾಕ್ಕೊತೀನಿ ಗೈಸ್, ಮೆಜರ್ಮೆಂಟ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅಡುಗೆ ಮಾಡಿ ಮಾಡಿ ರೂಢಿ ಆಗಿಬಿಟ್ಟಿದೆ ಅಲ್ಲ. ಹಾಗಾಗಿ ಇವಾಗ ಹಾಲು ಸಕ್ಕರೆ ಹಾಕಾದ್ಮೇಲೆ ಸ್ವಲ್ಪ ನೀರು ಹಾಕಿದೆ. ಹಾಕಿಬಿಟ್ಟು ಸ್ವಲ್ಪ ಒಂದೆರಡು ರೌಂಡ್ ತಿರುಗಿಸ್ಕೊಂಡು ಸ್ವಲ್ಪ ಕುದಿ ಬರ್ತಿದೆ ಅನ್ನುವಾಗ ನಾವು ಏನು ದ್ರಾಕ್ಷಿ ಗೋಡಂಬಿ ಶಾವಿಗೆ ಎಲ್ಲನೂ ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಹಾಕಿದ್ರೆ ಮುಗೀತು. ಅದಾದಮೇಲೆ ಟೈಮ್ ಕೂಡ ಆಗ್ತಾಯಿತ್ತು. ಹಾಗಾಗಿ ನನ್ನ ಮಗನ್ನ ಮಲ್ಕೊಂಡ್ಬಿಡ್ತಾನೆ ಅಂತ ಅವ್ನಿಗೆ ಊಟ ತಿನ್ಸೋಕ್ಕೆ ಅಂತ ಬಂದೆ. ಅವ್ನು ನೋಡಿ ಗನ್ ತಗೊಂಡು ಶೂಟ್ ಮಾಡ್ತೀನಿ ಅಂತ ಆಟ ಆಡಿಕೊಂಡು ಕಾಮಿಡಿ ಕಿಲಾಡಿಗಳು ಬರ್ತಾಯಿತ್ತು, ಅದನ್ನು ನೋಡಿಕೊಂಡು ಅವನಿಗೆ ಊಟ ಕೂಡ ಮಾಡಿಸ್ದೆ. ಊಟ ಮಾಡಿಸಿ ಆದಮೇಲೆ ನಾನು ಬಜ್ಜಿನ ಮಾಡಿಕೊಂಡೆ, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು, ಅವ್ನು ಮಲ್ಕೊಂಡ್ಬಿಡ್ತಾನೆ ಅಂತ ಫಸ್ಟು ಅವನ್ನ ಊಟ ಮಾಡಿಸ್ಬಿಟ್ಟೆ. ಬಜ್ಜಿ ಅಂದರೆ ಅವನಿಗೆ ತುಂಬ ಇಷ್ಟ, ಆಮೇಲೂ ಕೂಡ ತಿಂತಾನೆ. ಹಾಗಾಗಿ ಇವಾಗ ನೆಕ್ಸ್ಟು ಬಜ್ಜಿ ಮೆಣಸಿನ್ಕಾಯಿ ಎಲ್ಲನೂ ವಾಶ್ ಮಾಡಿ ಇಟ್ಕೊಂಡು ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕೂಡ ಹಾಕೋಬೋದಾಗಿತ್ತು, ಚಿಕ್ಕ ಚಿಕ್ಕದಾಗಿತ್ತು, ಬಟ್ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದಂತೂ ಆಲ್ರೆಡಿ 1 ವೀಕೇ ಆಯಿತು ಅಂತ ಅನಿಸುತ್ತೆ ಗಾಯ್ಸ್. ಬಜ್ಜಿ ಮೆಣಸಿನ್ಕಾಯಿ ತೊಗೊಬಂದು ಮಾಡೋಕ್ಕಾಗ್ತಾನೆ ಇರಲಿಲ್ಲ, ಟೈಮೇ ಸಿಗ್ತಾ ಇರಲಿಲ್ಲ, ಊರಿಗೆ ಹೋಗೋದು ಬರೋದೇ ಆಗ್ತಾಯಿತ್ತು. ಇವಾಗ ಎಲ್ಲರೂ ಮಾಡೋ ಥರನೇ ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು ಮತ್ತು ಮೆಣಸಿನ್ಕಾಯಿ ಪುಡಿನ ಹಾಕಿ ಒಂದು ಮಿಕ್ಸ್ ಮಾಡಿಕೊಂಡು ಆ ದೋಸೆ ಎಲ್ಲ ಹಾಕ್ತೀವಲ್ಲ ಆ ಥರ ಬ್ಯಾಟರಲ್ಲಿ ಕಲಿಸ್ಕೊಳ್ಳೋದು ಅಷ್ಟೇ. ಇವಾಗ ಹಿಟ್ಟೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ಇವಾಗ ಎಣ್ಣೆನ ಕಾಯೋಕ್ಕಿಡಬೇಕು. ಇವಾಗ ಎಣ್ಣೆ ಕೂಡ ಕಾದಿದೆ. ಸೊ ಇವಾಗ ನಾನು ಬಜ್ಜಿ ಮತ್ತು ಆಲೂಗೆಡ್ಡೆನೂ ಕೂಡ ಕಟ್ ಮಾಡಿದ್ದೆ, ಎರಡೂ ಕೂಡ ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು ಆಲೂಗೆಡ್ಡೆ ಬಜ್ಜಿ ಒಂದು ಸ್ವಲ್ಪ ಒಂದು ಆಲೂಗೆಡ್ಡೆನ ಕಟ್ ಮಾಡ್ಕೊಂಡಿದ್ದೆ, ಬಜ್ಜಿ ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡೆ. ಇವಾಗ ಟೇಸ್ಟ್ ನೋಡೋ ಟೈಮ್, ತಿಂತಾಯಿದ್ದೆ, ತುಂಬ ಚೆನ್ನಾಗಿತ್ತು ಗಾಯ್ಸ್ ಇವತ್ತು.
ಗಾಯ್ಸ್ ಇವಾಗ ಊಟ ಮಾಡ್ತಾಯಿದ್ದೀನಿ. ಅನ್ನ, ಟೊಮೊಟೊ ಸಾಂಬಾರು, ಹಪ್ಪಳ ಮತ್ತು ಬಜ್ಜಿ. ತುಂಬ ಚೆನ್ನಾಗಿತ್ತು ಇವತ್ತಿನ ಊಟ.
ಗೈಸ್, ಇವತ್ತು ನೋಡಿದ್ರಲ್ಲ ನನ್ನ ಈವ್ನಿಂಗ್ ರುಟೀನ್ ಹೇಗಿತ್ತು, ಹೇಗೆಲ್ಲ ಏನೆಲ್ಲ ಮಾಡಿದೆ ಅಂತ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಲಾಸ್ಟ್ ಆ್ಯಂಡ್ ಫೈನಲ್ ಹಾಲು ಖೀರ್ ಮಾಡಿದ್ನಲ್ಲ, ಅದನ್ನು ತಿಂದು ನನ್ನ ಊಟನ ಮುಗಿಸ್ದೆ. Okay, bye, see you the next vlog. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ ಒಳ್ಳೆ ವಿಡಿಯೋದೊಂದಿಗೆ ನಾಳೆ. See you, bye, good night.